ಇನ್ನು ಸ್ವಲ್ಪ ಹಿಂದೆ ಹೋಗು, ಸ್ವಲ್ಪ ಹಿಂದೆ ಹೋಗು.
ಸರ್ ಬೇಡ. ಎಷ್ಟ್ ಚೆನ್ನಾಗ್ ಮಾಡ್ತಾನೆ. ಇಳ್ಸೆ ಗಾಡಿ, ಇಳ್ಸೆ ಇಲ್ಲೋ. ಎಷ್ಟ್ ಜನ ಕಸ ಗುಡ್ಸಿರಾ? ಯಾವಾಗಿಂದ ಕಲ್ತಿದ್ದೀರಾ ನೀವು?
ಯಾರು ಮಾಡಿಸ್ತಾ ಇರೋದು ಇದೆಲ್ಲ ನಿಮ್ ಕೈಲಿ? ವಿಡಿಯೋ ಮಾಡಮ್ಮ ಹೇಳ್ತೀನಿ.
ಮಾಡ್ತಾ ಇದ್ದೀನಿ.
ನೀವ್ ಯಾಕೆ ಮಾಡ್ಕೊಳ್ತಾ ಇದ್ದೀರಾ? ಕೂಲಿ ಇಲ್ವಾ ಇಲ್ಲಿ? ಮಕ್ಕಳ ಕೈಲಿ ಯಾಕೆ ಮಾಡ್ತಾ ಇದ್ದೀರಾ ನೀವು?
ನಾವು ಹೋಗಿ ಮಾತಾಡ್ಬೇಕು.
ಅನುದಾನ ಇಲ್ಲಿ
ಮಕ್ಳ ಕೈಲಿ ಹೆಂಗ್ರಿ ಕೆಲಸ ಮಾಡ್ಸಿದ್ರ? ಓದಿಸ್ಬೇಕು ತಾನೆ ಮಕ್ಳ ಕೈಯಲ್ಲಿ.
ಇಲ್ಲಿ ತಗೊಮ್ಮ ಇಲ್ಲಿ.
ನಾವು ಮಾಡ್ತಾ ಇದೀವಿ ಮೇಡಮ್.
ನೀವೇನ್ ಮಾಡ್ತಾ ಇದ್ದೀರಾ? ಅಲ್ಲಿ ನೋಡಿ, ಹೆಣ್ಮಕ್ಳ ಕೈಯಲ್ಲಿ ಸಿಮೆಂಟ್ ಕಳಿಸ್ತಾ ಇದ್ದೀರಾ.
ಇಲ್ಲ, ನಾವು ಮಾಡ್ತೀವಿ ಮೇಡಮ್. ನಾವೇ ಅಗದಿದ್ದು ನಾವೇ ಮೇಡಮ್, ಪ್ಲೀಸ್ ಬೇಡ
ಮಾನ್ಯ
ಬೇಡ, ಇದು ಫೇಸ್ಬುಕ್ ಅಲ್ಲಿ ಲೈವ್ ಅಲ್ಲಿ ಬಿಡ್ತೀರಿ ರೀ.
ಮೇಡಮ್.
ಇನ್ನು ಸ್ವಲ್ಪ ಹಿಂದೆ ಹೋಗು, ಸ್ವಲ್ಪ ಹಿಂದೆ ಹೋಗು.
ಸರ್ ಬೇಡ. ಎಷ್ಟ್ ಚೆನ್ನಾಗ್ ಮಾಡ್ತಾನೆ. ಇಳ್ಸೆ ಗಾಡಿ, ಇಳ್ಸೆ ಇಲ್ಲೋ. ಎಷ್ಟ್ ಜನ ಕಸ ಗುಡ್ಸಿರಾ? ಯಾವಾಗಿಂದ ಕಲ್ತಿದ್ದೀರಾ ನೀವು?
ಯಾರು ಮಾಡಿಸ್ತಾ ಇರೋದು ಇದೆಲ್ಲ ನಿಮ್ ಕೈಲಿ? ಯಾಕೆ ಕೂಲಿಯವರು ಇಲ್ವಾ ನಿಮ್ಗೆ? ವಿಡಿಯೋ ಮಾಡಮ್ಮ ಹೇಳ್ತೀನಿ.
ಮಾಡ್ತಾ ಇದ್ದೀನಿ.
ನೀವ್ ಯಾಕೆ ಮಾಡ್ಕೊಳ್ತಾ ಇದ್ದೀರಾ? ಕೂಲಿ ಇಲ್ವಾ ಇಲ್ಲಿ? ಮಕ್ಕಳ ಕೈಲಿ ಯಾಕೆ ಮಾಡ್ತಾ ಇದ್ದೀರಾ ನೀವು?
ನಾವು ಹೋಗಿ ಮಾತಾಡ್ಬೇಕು.
ಅನುದಾನ ಇಲ್ಲಿ
ಮಾಡ್ಸಲ್ಲ ಬಿಡಿ ಮೇಡಮ್.
ಮಕ್ಳ ಕೈಲಿ ಹೆಂಗ್ರಿ ಕೆಲಸ ಮಾಡ್ಸಿದ್ರ? ಓದಿಸ್ಬೇಕು ತಾನೆ ಮಕ್ಳ ಕೈಯಲ್ಲಿ.
ನಾವು ಮಾಡ್ತಾ ಇದೀವಿ ಮೇಡಮ್.
ಇಲ್ಲಿ ತಗೊಮ್ಮ ಇಲ್ಲಿ.
ನೀವೇನ್ ಮಾಡ್ತಾ ಇದ್ದೀರಾ? ಅಲ್ಲಿ ನೋಡಿ, ಹೆಣ್ಮಕ್ಳ ಕೈಯಲ್ಲಿ ಸಿಮೆಂಟ್ ಕಳಿಸ್ತಾ ಇದ್ದೀರಾ.
ಇಲ್ಲ, ನಾವು ಮಾಡ್ತೀವಿ ಮೇಡಮ್. ನಾವೇ ಅಗದಿದ್ದು ನಾವೇ ಮೇಡಮ್, ಪ್ಲೀಸ್ ಬೇಡ
ಮಾನ್ಯ
ಬೇಡ, ಇದು ಫೇಸ್ಬುಕ್ ಅಲ್ಲಿ ಲೈವ್ ಅಲ್ಲಿ ಬಿಡ್ತೀರಿ ರೀ.
ಮೇಡಮ್.
ಮಾತಾಡಿ
ಶಿಕ್ಷಣ ಸಚಿವ ನಾನು 1.5 ಕೋಟಿ school cut ಬಂದನ್ರಿ.
Please sir, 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 please sir, sir ಆಯ್ತು ಸರ್, ನಾವು ಮಾಡ್ತೀವಿ ಸರ್.
1.5 ಕೋಟಿ ಸ್ಕೂಲ್ ಕಟ್ ಬಂದನ್ ನಾನು, ಗೊತ್ತಾಯ್ತಾ? ಇಷ್ಟು ಜನ ಮಕ್ಕಳು ಇಟ್ಕೊಂಡು ನೀವು ಲೋಡ್ ಮಾಡ್ತಾ ಇದೀರ ಅಂದ್ರೆ ಗ್ರಾಮದಲ್ಲಿ ಯಾರನ್ನ ನಿಮ್ಗೆ ಸಹಾಯ ಮಾಡೋರು ಇಲ್ವೇನ್ರಿ?
ಸರ್ ಇಲ್ಲ ಸರ್, ಸರ್ ಎಲ್ಲ ಸರ್, ಎಲ್ಲ ಎಲ್ಲ SDM sir ಮಾಡ್ಸಲ್ಲ ಸರ್.
ಯಾಕೆ ಮಕ್ಕಳ ಕೈಯಲ್ಲಿ ಮಾಡಿಸ್ತಾ ಇದೀರಾ? ಈಗ ಮಕ್ಕಳ ಕೈಯಲ್ಲಿ ಕೆಲಸ ಮಾಡಿಸ್ಬಾರ್ದು, ಟಾಯ್ಲೆಟ್ ಕ್ಲೀನ್ ಮಾಡಿಸ್ಬಾರ್ದು ಅಂತ ಎಷ್ಟೊತ್ತು ಹೇಳಿದಾರೆ?
ಸರ್ ಸರ್ ಇಲ್ಲ ಸರ್, ಮಾಡಿಸ್ತಾ ಇಲ್ಲ ಸರ್ ನಾವು ಮಾಡಿಸ್.
ಸರ್. ಮಾಡಿಸ್ತಲ್ಲ, ಇವಾಗ ಮಾಡ್ತಾ ಇದಾರೆ ತಾನೆ? ಮಾಡ್ತಾ ಇದಾರಲ್ವಾ?
Madam please madam, please madam.
ಹೆಂಗ್ ಮಾಡಿಸ್ತೀರಿ ನೀವು ಕೆಲಸ ಮಕ್ಳ ಕೈಯಲ್ಲಿ?
Madam ನಾವು ಕೆಲಸ ಮಾಡ್ತೀವಿ ಮೇಡಮ್,
ಮಕ್ಕಳಿದ್ದೆಲ್ಲ ಹಿಡ್ಕೊಂಡ್ರ
ಎಲ್ಲ ಆಗಿದೆ.
ನಾವು ಕೆಲಸ ಮಾಡ್ತೀವಿ ಮೇಡಮ್.
ಯಾಕೆ
ನೀವು ಕೆಲಸ ಮಾಡ್ರಿ, ನೀವ್ ಮಾಡ್ಕೊಡ್ರಿ. ಮಕ್ಳ ಕೈಲಿ ಯಾಕ್ರಿ ಮಾಡಿಸ್ತೀರಾ?
ನಮ್ ಗಾಡಿ ಅಲ್ಲಿತ್ತು, ಆಮೇಲೆ ಇವಾಗ ಇಲ್ಲಿ ಬಂದು ನಿಂತಿದ್ ನಾವು.
ನಾಗಮಂಗಲ ತಾಲೂಕಿನ ಜೋಡಿ ಚಿಕ್ಕನಹಳ್ಳಿ,
ಸುಮಾರು ಹೊತ್ತಿಂದ ಎಲ್ಲ ವಿಡಿಯೋ.
ಸರ್ ಸರ್ ಕೈ ಮುಗಿದು ಕೇಳ್ಕೊತೀನಿ ಸರ್, ಬೇಡ ಸರ್, ನಮ್ಮ ಹೊಟ್ಟೆ
ಜೋಡಿ ಚಿಕ್ಕನಹಳ್ಳಿ ಶಾಲೆ.
ನಿಮ್ ಮಕ್ಳು ಕರ್ಕೊಂಡ್
ಹೊಟ್ಟೆ ಮೇಲೆ ಅಲ್ಲ ಸರ್,
ಮೇಲೆ ಹೊಡಿಬೇಡಿ
ಮಾಡ್ಸಿ ಸರ್.
ನಿಮ್ ಮಕ್ಕಳ ಕೈಲಿ ಹೆಂಗ್ ಮಾಡ್ತಾ ಇದ್ದೀರಾ?
ನಮ್ಮ ಹೊಟ್ಟೆ ಮೇಲೆ ಹೊಡಿಬೇಡಿ ಮೇಡಮ್,
ಅಲ್ಲ, ನಿಮ್
ಮಕ್ಕಳ ಕೈಲಿ
ಪ್ಲೀಸ್
ಮಕ್ಳು ಕರ್ಕೊಂಡ್ ಮಾಡ್ಸಿ.
ಹೆಂಗ್ ಮಾಡ್ತಾ ಇದ್ದೀರಾ?
ಸರ್. ಮೇಡಮ್ ನಾವು ಮಾಡ್ತೀವಿ,
ನಿಮ್ ಮಕ್ಳು ಮಾಡ್ತೀರಿ?
ನೀವೆಲ್ಲಿ ಮಾಡ್ತಾ ಇದ್ದೀರಾ?
ನಾವು ದೇವ್ರ
ಅವ್ರು ಬಿಡ್ತಾರೆ, ಅವ್ರನ್ನೆಲ್ಲ ಕರೀರಿ.
ಏ ಚಾನ್ಸೇ ಇಲ್ಲ
ಸರ್, ನಮ್ ನೋಡಿ ಸರ್, ನಮ್ ನೋಡಿ ಸರ್, ನಾವು ಇಲ್ಲ ಸರ್, ದೇವ್ರಾಣೆ ನಾವು
ನೀವ್ ಹೆಂಗಿದ್ದೀರಾ? ಹೀರೋ ತರ ಇದ್ದೀರಾ? ಮಕ್ಳು ಹೆಂಗಿದಾರೆ?
ಏಯ್ ಬನ್ರಿ ಇಲ್ಲಿ.
ಮಾಡಿದೀವಿ ಸರ್,
ಸರ್.
ಇದ್ದಾರೆ
ನಮ್ಮ ಹತ್ರ ಇದೆಯಲ್ಲ ವಿಡಿಯೋ.
ದೇವ್ರಾಣೆ ನಾವು ಮಾಡಿದೀವಿ ಸರ್, ನಮ್ಮ ಮಕ್ಕಳನ್ನೇ ನಾವು ಮಾಡಿದೀವಿ ಸರ್.
ಅಲ್ಲ, ನೀವು ಇಷ್ಟು ಜನ ಎಲ್ಲಿ ಮಾಡಿದೀರಾ ನೀವು? ತೋರಿಸಿ ಇವಾಗ.
ನಿಮ್ ಮಕ್ಳು ಮಾಡ್ಸಿ.
ಸರ್ ಅಗ್ದಿರೋದೆಲ್ಲ ನಾವೇ ಸರ್, ಇದೆಲ್ಲ ಅಗ್ದಿರೋದು ನಾವೇ.
ನೋಡಮ್ಮ ಇಲ್ಲಿ ನೋಡಿ, ಏನಾಗ್ತಿರೋದು? ಯಾಕೆ ಇಲ್ಲಿ ಗ್ರಾಮದವ್ರು ಯಾರು ನಿಮ್ಗೆ ಸಹಾಯ ಮಾಡಲ್ವಾ?
ಏಯ್ ನೀವ್ ಯಾಕ್ರಿ ಮಾಡ್ತೀರಾ ಕೆಲ್ಸನ?
ಎಲ್ಲ ಅವರೇನೆ ಸರ್ ಸಹಾಯ ಮಾಡ್ತೀವಿ. ಇವರೆಲ್ಲ ಸರ್ ಗ್ರಾಮದವರೇ ಸರ್ ಅವರು, ಇವ್ರು
ಮಕ್ಕಳ ಕೈಲಿ ಯಾಕೆ ಕೆಲಸ ಮಾಡ್ತಾ ಇದ್ದೀರಾ? ಯಾರು ಗ್ರಾಮದವರು?
ಸರ್, ನಾವ್ ಎಷ್ಟೊತ್ತಿಂದ ನೋಡಿದ್, ಇವಾಗಲ್ಲ,
ಗ್ರಾಮದವ್ರು ಸರ್. ನಾವು
ಸರಿ, ಯಾಕೆ ಮಕ್ಕಳ ಕೈಲಿ ಯಾಕೆ
ಇವಾಗ ಬಂದಿದ್ದು.
ಮೇಡಮ್ ಸಾರಿ
ಮಾಡ್ತಾ ಇದ್ದೀರಾ?
ಲಾಸ್ಟ್ ಅಲ್ಲಿ ಎಲ್ಲ ವಿಡಿಯೋ ಇದೆ,
ಮೇಡಮ್, ಸಾರಿ ಮೇಡಮ್, ಇನ್ನು ಮಾಡ್ಸಲ್ಲ ಮೇಡಮ್ ಮೇಡಮ್ ಬೇಡ ಮೇಡಮ್.
ಇಲ್ಲಿ ಕೇಳಿ, ಮಕ್ಕಳ ಕೈಲಿ ಮಾಡ್ಸಂಗಿಲ್ಲ ಏನೇನು. ಅದು ನಿಮ್ಮ ಮಕ್ಕಳಿದಾರೆ ಇಲ್ಲಿ,
ನೀವ್ ಮಾಡಿದ್ ತಪ್ಪೇ ಸರ್.
ಮೇಡಮ್ ಮಾಡ್ಸಲ್ಲ ಮೇಡಮ್, ಆಯ್ತು
ಮಕ್ಳ ಕೈಲಿ ಕೆಲಸ ಮಾಡ್ಸಿದ್ ತಪ್ಪು. ಯಾಕೆ ಗೊತ್ತಿಲ್ವಾ ನಿಮ್ಗೆ? ಹೆಂಗ್ ಮಾಡ್ಸಲ್ಲ? ಹೆಂಗ್ ಮಾಡಿಸ್ತಾನೆ ಇದ್ದೀರಲ್ಲ.
ಸರಿ ಮೇಡಮ್, ಆಯ್ತು.
ಮತ್ತೆ ನಿಮ್ಮ ಮಗ ಕೆಲಸ ಮಾಡ್ತಾ ಇಲ್ಲ, ಬೇರೆಯವ್ರ ಮಕ್ಕಳ ಕೈಲಿ ಕೆಲಸ ಮಾಡ್ತಾ ಇದ್ದೀರಾ?
ಸರ್ ಇಲ್ಲ ಸರ್, ಆಟ ಆಡೋದು ಎಲ್ಲ ಮಕ್ಳಿದ್ರು, ಅವ್ರು ಆಟ ಆಡಕ್ಕೆ ಅಂತ ಬಂದ್ರಲ್ಲ ಅವ್ರಿಗೆ.
ರೀ, ಸರ್ಕಾರದಿಂದ 7 ಬಂಡಿ ಕಾಸು ಬರುತ್ತೆ ಇದಕ್ಕೆ.
ಸರ್ ಆಯ್ತು ಸರ್, ಓಕೆ ಸರ್.
ಸರ್ ಇಲ್ಲ ಬಿಡಿ ಸರ್, ಇದು ಮಾಡ್ಸಲ್ಲ.
ಆ ಮಕ್ಳ ಕೈಲಿ, ಹೆಣ್ಮಕ್ಳ ಕೈಯಲ್ಲಿ ಸಿಮೆಂಟ್ ಕಲಿಸ್ತಾ ಇದೀರಲ್ರಿ, ಸಿಮೆಂಟ್ ಎತ್ತಿಸ್ತಾ ಇದ್ದೀರಾ ಹೆಣ್ಮಕ್ಳ ಕೈಯಲ್ಲಿ.
ಬಿಡಿ ಸರ್, ಸರ್ ಮಾಡ್ಸಲ್ಲ ಬಿಡಿ ಸರ್, ನಾವು ಮಾಡ್ತೀವಿ ಬಿಡಿ ಸರ್.
ಸಣ್ಣ
ಈಗ 10 ನಿಮಿಷ.
ನಾವೇ
ಮಾತ್ರ ಕರ್ಕೊಂಡಿದ್ದೆ ಅಷ್ಟೇ.
ಈಗ ಶಾಲೆನ ಕ್ಲೀನ್ ಮಾಡ್ತೀರಾ, ಗುಡಿಸ್ತೀರಾ, ಗುಡಿಸ್ಕೊಳ್ಳಿ ಮಕ್ಕಳ ಕೈಲಿ.
ಮಾಡ್ಕೊತೀವಿ ಬಿಡಿ ಸರ್. ನಾವೇ ಮಾಡ್ಕೊತೀವಿ ಬಿಡಿ ಸರ್.
ಈ ಕೆಲಸ ಎಲ್ಲ ನೀವು ಮಕ್ಕಳ ಕೈಲಿ ಮಾಡ್ತೀರಾ ಅಂದ್ರೆ
ಇಲ್ಲ ಸರ್, ಮಾಡಲ್ಲ ಸರ್,
ಇಲ್ಲ ಸರ್, ನಾವೇ ಮಾಡ್ಕೋತೀವಿ,
ಏನ್ ಅರ್ಥ ಅದು?
ಮಾಡಲ್ಲ ಬಿಡಿ ಸರ್, ನಾವೇ ಮಾಡ್ಕೊತೀವಿ ಪ್ಲೀಸ್ ಸರ್, ಪ್ಲೀಸ್ ಸರ್.
ನಾವೇ ಮಾಡ್ಕೋತೀವಿ ಬಿಡಿ ಸರ್, ನಾವೇ ಮಾಡ್ಕೋತೀವಿ.
ಆ?
ಇಲ್ಲ ಸರ್, ನಾವೇ ನಾವು ಮಾಡಿದೀವಿ ಸರ್.
ನೀವು ಅದು ಮಕ್ಕಳ ಜೊತೆಲಿ ನೀವು ಬಾಂಡ್ಲಿ ಹಿಡ್ದಿದ್ರೆ
ವಿಡಿಯೋ ಮಾಡಬೇಡಿ ಮೇಡಮ್.
ಇಲ್ಲ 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 ಇಲ್ಲ.
ನಮ್ಮ ಮಕ್ಕಳನ್ನೇ ನಾವು
ಇಲ್ಲ, ಹೋಗ್ಬೇಕು, ಹೋಗ್ಬಿಡಿ
ಮಕ್ಕಳ ಜೊತೆಲಿ ನೀವು ಬಾಂಡ್ಲಿ ಹಿಡ್ದಿದ್ರೆ ಖುಷಿ
ಮಾಡಿದೀವಿ ಸರ್.
ಮೇಡಮ್.
ಪಡ್ತಾ ಇದೆ.
ಅಲ್ಲಿ ನಾವು ತುಂಬಿಕೊಡ್ತಾ ಇದ್ದ ಸರ್ ಅಲ್ಲಿ.
ಯಾಕೆ ಯಾಕ್ರಿ ಮೊಬೈಲ್ ಬಿಟ್ಟಾಕ್ ಬರ್ತಿದೀರಾ?
ನೋಡಿ, ಅವೆಲ್ಲ ಮಾಡಬಾರ್ದು.
ಒಳಗಡೆ ತುಂಬಿಕೊಡ್ತಾ ಇದ್ದೆ ಸರ್, ನಾನು ಒಳಗಡೆ ತುಂಬಿಕೊಡ್ತಾ ಇದ್ದೆ.
ಮಕ್ಕಳ ಕೈಲಿ ನೀವು ಏನು ಮಾಡಿಸ್ಲೇಬಾರ್ದು.
ಆಯ್ತು
ಯಾಕೆ
ಆಯ್ತು ಸರ್, ಇಲ್ಲ ಸರ್,
ಸರ್, ಮಾಡ್ಸಲ್ಲ ಬಿಡಿ
ಮಾಡಿಸ್ಬೇಕು?
ಮಾಡ್ಸಲ್ಲ ಬಿಡಿ sir.
Sir.
Sorry sir, ಸಾರಿ, ನಾವು ಮಕ್ಳ ಕೈಲಿ ಮಾಡ್ಸಲ್ಲ ಮಾತ್ರ.
madam ಬೇಡಿ ಮೇಡಮ್, ಪ್ಲೀಸ್ ಮೇಡಮ್ ಬೇಡಿ.
ಆಮೇಲೆ ನೀವು ಇಲ್ಲಿ.